ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ಉಪ ವಿಭಾಗ ಆಸ್ಪತ್ರೆಯಲ್ಲಿ ನೀರಿನ ಟ್ಯಾಂಕ್ ಮತ್ತು ಆ, ವಸತಿ ಗೃಹಗಳ ಆಧುನೀಕರಣ ಮತ್ತು ಸಂಬಂಧಪಟ್ಟ ಹಾಗೆ ಕಾಮಗಾರಿಯನ್ನು ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿಯವರು ಸುಮಾರು ಅರವತ್ತು ಲಕ್ಷ ಅಂದಾಜಿನ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನು ಶುಕ್ರವಾರ ನೆರವೇರಿಸಿದರು. ಆ, ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷರಾದಂಥ ರೇಖಾ ರಮೇಶ್, ಉಪಾಧ್ಯಕ್ಷರಾದಂಥ ಎ ಪಿ ಶಂಕರ್ ಸೇರಿದಂತೆ ನಗರಸಭಾ ಸದಸ್ಯರುಗಳು ಮತ್ತು ವಾರ್ಡಿನ ಸದಸ್ಯರಾದಂತಹ ಮಾನಸ ಪ್ರಭುಸ್ವಾಮಿಯವರು ಸೇರಿದಂತೆ ಎಲ್ಲ ನಗರಸಭಾ ಬಹುತೇಕ ಕಾಂಗ್ರೆಸ್ನ ನಗರಸಭಾ ಸದಸ್ಯರುಗಳು ಸೇರಿದಂತೆ ಕಮಿಷನರ್ ರಮೇಶ್ ಅವರು ಮತ್ತು ಆ, ತಾಲೂಕು ಅದೇ ವೈದ್ಯಾಧಿಕಾರಿಗಳಾದಂಥ ಮತ್ತು ಆಡಳಿತಾಧಿಕಾರಿಯಾದಂತಹ ಡಾಕ್ಟರ್ ರಾಜಶೇಖರ್ ಅವರು ಮತ್ತು ಜಿಲ್ಲಾ ಆ, ಆರೋಗ್ಯಾಧಿಕಾರಿಗಳಾದಂತಹ ಚಾಮರಾಜನಗರ ಜಿಲ್ಲಾ ಆರೋಗ್ಯ ಆರೋಗ್ಯಾಧಿಕಾರಿಗಳಂತಹ ಚಿದಂಬರಂರವರು ಸೇರಿದಂತೆ ಆ, ತ- ಆಸ್ಪತ್ರೆಯ ಸಿಬ್ಬಂದಿಗಳು, ವೈದ್ಯರುಗಳು ಮತ್ತು ಸೇರಿದಂತೆ ಆ, ಗ- ಗುತ್ತಿಗೆದಾರರು ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಆ, ಶಾಸಕರು ಎ ಆರ್ ಕೃಷ್ಣಮೂರ್ತಿಯವರು ಈ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಬೇಕು ಮತ್ತು ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಮತ್ತು ಈ ಆಸ್ಪತ್ರೆ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಬೇಕೆಂದು ಹೇಳಿದರು.
ನಿರ್ಮಾಣದ ಕಾರ್ಯಕ್ರಮ ಕಾರ್ಯಕ್ರಮ ಹಾಗೂ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರ ವಸತಿ ಆ, ನವೀಕರಣ ಕಾರ್ಯಕ್ರಮ ಹಾಗೂ ಹೊಸದಾಗಿ ನಿರ್ಮಾಣ ಮಾಡಿರುವ ಒಪಿಡಿ ಸ್ಲಿಪ್ಸ್ ಕೊಡುವ ಕೌಂಟರ್ ಉದ್ಘಾಟನಾ ಕಾರ್ಯಕ್ರಮ ಇವತ್ತು ನಮ್ಮ ಹಾಸ್ಪಿಟಲ್ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಮಾನ್ಯ ಶಾಸಕರು ಆ, ಆ, ಶ್ರೀ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ವೈಯಕ್ತಿಕವಾಗಿ ಹಾಗೂ ನಮ್ಮ ಆಸ್ಪತ್ರೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮುಂದುವರೆದಿದೆ. ಅದು ಎಲ್ಲಾ ತರದ ಫೆಸಿಲಿಟಿ ಈ ಆಸ್ಪತ್ರೆಯಲ್ಲಿ ಸಿಗಬೇಕು ಅನ್ನೋವಂಥದ್ದು ಸರ್ಕಾರದ ಆಶಯ ಮತ್ತೆ ಆ ನಿಟ್ಟಲ್ಲಿ ಎಲ್ಲರೂ ಕ್ರಮ ವಹಿಸ್ತಾ ಇರುವಂಥದ್ದು. ನಮಗೆ ಇದು ಜಾಗದ್ದು ಒಂದು ಕನ್ಸ್ಟ್ರೆಂಟ್ ಇದೆ, ಇನ್ನೂ ಎಕ್ಸ್ಟೆನ್ಷನ್ ಆಗಬೇಕು ಅನ್ನೋ ಅಂಥದ್ದು ಒಂದಿದೆ. ಬಟ್ ಜಾಗ ಇಷ್ಟೇ ಇರೋದ್ರಿಂದ ಆ ರೆಸ್ಟ್ರಿಕ್ಷನ್ಸ್ ಅಲ್ಲೇ ನಾವು ಇರೋಂಥ ಎಲ್ಲಾ ಫೆಸಿಲಿಟೀಸ್ನು ತರೋ ಅಂಥದ್ದಿದೆ. ಈ ಆಸ್ಪತ್ರೆಗೋಸ್ಕರ ಆಸ್ಪತ್ರೆನ ಒಂದು ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ನಿಟ್ಟಲ್ಲಿ ಮಾನ್ಯ ಶಾಸಕರು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅವರು ನಮಗಂತೂ ಸ- ಕೇಳ್ತಾ ಇರ್ತಾರೆ, ನೀವು ಪ್ರಪೋಸಲ್ಸ್ ಕೊಡಿ, ಅದನ್ನ ಮಾಡಿಸ್ಕೊ ಬರೋ ಜವಾಬ್ದಾರಿ ನಂದು ಅಂತ. ಸೊ ಆ ವಿಚಾರಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ನಾನು ಮಾನ್ಯ ಶಾಸಕರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ರೀತಿ ಪ್ರೋ ಆಕ್ಟಿವ್ ಇತ್ತು ಅಂತಂದಾಗ ಈ ಭಾಗದ ಜನತೆಗೆ ಆರೋಗ್ಯ ಸೇವೆ ಕಲ್ಪಿಸೋದು, ಅದಕ್ಕೆ ಬ್ಲಡ್ ಬ್ಯಾಂಕ್ ಬೇಕು ಇಲ್ಲಿಗೆ ಅನ್ನೋಂಥದ್ದನ್ನ ಆ, ಸರ್ಕಾರದ ಮಟ್ಟದಲ್ಲಿ ಅವರು ಕೇಳಿರೋಂಥದ್ದು ಅದನ್ನ ಸರ್ ಕೇಳದ ಮೇಲೆ ನಮ್ಮನ್ನು ಅಲ್ಲಿಂದ ಕೇಳಿದ್ದಾರೆ, ಯಾವ ರೀತಿ ಏನಿದೆ, ಸ್ಟೇಟಸ್ ಏನಿದೆ ಸರ್ ಕೇಳ್ಕೊಂಡಿದ್ದಾರೆ, ಬ್ಲಡ್ ಬ್ಯಾಂಕ್ ಬೇಕು ಅಂತ ಯಾವ ರೀತಿಯಲ್ಲಿ ಕೊಡಕ್ ಸಾಧ್ಯ ಆಗುತ್ತೆ ಏನು ಅದನ್ನ ವರ್ಕೌಟ್ ಮಾಡಿ ಕೊಡಿ ಅನ್ನೋದನ್ನ ನಮ್ಮನ್ನು ಕೇಳಿರುವಂತದ್ದು. ಸೊ ಹಾಗಾಗಿ ಈ ರೀತಿ ಮೇಲ್ಮಟ್ಟಕ್ಕೆ ತಗೊಂಡೋಗೋ ಅಂತ ನಿಟ್ಟಲ್ಲಿ ಅವರ ಪ್ರಯತ್ನ ಏನಿದೆ ಆ ವಿಚಾರದಲ್ಲಿ ಇಲಾಖೆಯಿಂದ ಎಷ್ಟು ಮ್ಯಾಕ್ಸಿಮಮ್ ಇದಕ್ಕೆ ಸಪೋರ್ಟ್ ಮಾಡಕ್ ಸಾಧ್ಯ ಅದನ್ನು ಮಾಡ್ತಾ ಇರೋಂಥದ್ದು. ಆ ಓವರ್ ಆಲ್ ಆಗಿ ಒಂದು ಈ ಆಸ್ಪತ್ರೆಯ ಉನ್ನತೀಕರಣಕ್ಕೆ ಮತ್ತೆ ಇರೋ ಫೆಸಿಲಿಟೀಸ್ ಎಲ್ರಿಗೂ ತಲುಪುವಂತ ವ್ಯವಸ್ಥೆ ಆಗೋಂಥದ್ದಕ್ಕೆ, ಮತ್ತೆ ಆಗ್ಲೇ ಹೇಳ್ದಾಗೆ ಇದು ಈ ಭಾಗದಲ್ಲಿರುವಂತ ದೊಡ್ಡ ಆಸ್ಪತ್ರೆ ಆಗಿರೋದ್ರಿಂದ ಎಲ್ಲಾ ಜನನು ಇದಕ್ಕೆ ಡಿಪೆಂಡ್ ಆಗಿರೋದು. ಮಹದೇಶ್ವರ ಬೆಟ್ಟದಿಂದ ತಮಿಳುನಾಡು ಬಾರ್ಡರ್ ಇಂದ ಈ ಕಡೆ ಯಳಂದೂರು ತನಕ ಇದು ಎಲ್ಲರೂ ಇದಕ್ಕೆ ಇದ್ರ ಮೇಲೆನೆ ಡಿಪೆಂಡ್ ಆಗಿರೋ ಕಾರಣ ಇಲ್ಲಿ ಉತ್ತಮ ಸೇವೆ ಸಿಗಬೇಕು ಅನ್ನೋಂಥ ನಿಟ್ಟಲ್ಲಿ ಪ್ರಯತ್ನಗಳು ನಡೀತಾ ಇರೋಂಥದ್ದು. ಆ ವಿಚಾರವಾಗಿ ಇವತ್ತು ಇಲ್ಲಿ ಒಂದು ಓವರ್ ಹೆಡ್ ಟ್ಯಾಂಕ್, ಒಂದು ನೀರಿಂದು ಟ್ಯಾಂಕ್ ಕನ್ಸ್ಟ್ರಕ್ಷನ್ಸ್ಗೆ ಒಂದು ಅಪ್ರೂವಲ್ ಸಿಕ್ಕಿರೋಂಥದ್ದನ್ನ ಸರ್ ಶಂಕುಸ್ಥಾಪನೆ ಮಾಡ್ತಾ ಇರೋಂಥದ್ದು. ಮತ್ತೆ ಏನ್ ಕ್ವಾರ್ಟರ್ಸ್ಗಳು ಇಲ್ಲೇ ಉಳ್ಕೊಳ್ಳೋ ಅಂಥದ್ದು, ಯಾವಾಗಲೂ ಅದೊಂದು ಎಲ್ಲರೂ ಹೇಳ್ತೀವಿ, ಕೇಳೋಂಥದ್ದು ಇರುತ್ತೆ, ಹೇಳೋಂಥದ್ದು ಇರುತ್ತೆ. ಡಾಕ್ಟರ್ಸ್ ಇನ್ ಟೈಮ್ ಅಲ್ಲಿ ಇರಲ್ಲ, ಸ್ಟಾಫ್ ಇನ್ ಟೈಮ್ ಅಲ್ಲಿ ಇರಲ್ಲ. ಸೊ ಈ ಆ ಆ ಇದನ್ನ ಸಾಲ್ವ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಕ್ವಾರ್ಟರ್ಸ್ಗಳ ಅಗತ್ಯ ಇದೆ. ಅವಿತ್ತು ಅಂತ ಅಂದಾಗ ಸಾಮಾನ್ಯವಾಗಿ ಉಳ್ಕೊಳ್ತಾರೆ ಅಲ್ಲಿ, ಅಟ್ಲೀಸ್ಟ್ ಡ್ಯೂಟಿಲಿ ಇರೋರಾದ್ರೂ ಇದ್ದೇ ಇರ್ತಾರೆ ಅನ್ನೋ ಅಂಥದ್ದು. ಆ ಆ ಬೇಸಿಕ್ ಫೆಸಿಲಿಟೀಸ್ ಕೊಡೋ ಅಂಥದ್ದು. ಇನ್ನೊಂದು ಸರ್ ಗಮನಕ್ಕೆ ತರಕ್ಕೆ, ತಮ್ಮೆಲ್ಲರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಹರ್ಷ್ ಗುಪ್ತಾ ಸರ್ ಪ್ರಿನ್ಸಿಪಲ್ ಸೆಕ್ರೆಟರಿ ಆರೋಗ್ಯ ಇಲಾಖೆಗೆ ಆದ್ಮೇಲೆ ಅವರು ಒಂದು ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರು ಈ ವಿಚಾರದಲ್ಲಿ, ಕ್ವಾರ್ಟರ್ಸ್ ವಿಚಾರದಲ್ಲಿ ಒಂದು ಮಿನಿಮಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗೋ ತರ ಯಾವ್ದು ಹೋಗ್ಬೋದು ಅನ್ನೋ ತರದಲ್ಲಿ ಬಂದಾಗ ನಾವು ಹಾಸ್ಟೆಲ್ ಮಾಡಲ್ ತರ ಮಾಡಬಹುದು ಅನ್ನೋಂಥದ್ದನ್ನ ಡಿಸ್ಕಸ್ ಮಾಡಿ ಸರ್ ಅದನ್ನ ಪ್ರಪೋಸಲ್ ತಗೊಂಡಿದ್ದಾರೆ. ಸೊ ಹಾಸ್ಟೆಲ್ ತರ ಒಂದು ಕನ್ಸ್ಟ್ರಕ್ಟ್ ಮಾಡ್ತು ಅಂತಂದಾಗ ಯಾರು ಡ್ಯೂಟಿಲಿ ಇರ್ತಾರೆ ಅವರು ಹಾಸ್ಟೆಲ್ ಅಲ್ಲಿ ಉಳ್ಕೊಳ್ಳೋ ಅಂತದ್ದು ಇರುತ್ತೆ. ಸ್ಪೆಸಿಫಿಕ್ ಆಗಿ ಆ, ಏನು ಫಿಮೇಲ್ ಸ್ಟಾಫ್ ಇರ್ತಾರೆ, ಅವರು ಓಡಾಟ ಆಗಂಥದ್ದು, ದೂರ ದೂರದಿಂದ ಬರೋ ಅಂಥದ್ದು, ಬಸ್ ಕನ್ವೀನಿಯಂಟ್ ಇಲ್ಲದೆ ಇರೋಂಥದ್ದು, ಇದೆಲ್ಲ ಸಾಲ್ವ್ ಮಾಡ್ಬೋದು ಅನ್ನೋ ಥರದಲ್ಲಿ ಕಾಮನ್ ಹಾಸ್ಟೆಲ್ ಮಾಡಿ ಅವ್ರುಗಳಿಗೆ, ಅಂದ್ರೆ ಆ, ಮೊದಲನೇ ಹಂತದಲ್ಲಿ ಆ, ಹೆಣ್ಮಕ್ಳಿಗೆ ಮಾಡೋ ಅಂಥದ್ದು ಆ ಒಂದು ಹಾಸ್ಟೆಲ್ ರೂಮ್ಸ್ ಮತ್ತೆ ಕಾಮನ್ ಟಾಯ್ಲೆಟ್ಸ್ ಮತ್ತೆ ಮೆಸ್ ಅನ್ನ ಜೊತೆಗೆ ಸೇರಿಸಿ ಮಾಡೋ ಅಂಥದ್ದನ್ನ ಪ್ಲಾನ್ ಅದನ್ನ ಮಾಡಿ ಪ್ರಪೋಸಲ್ ಅದನ್ನ ತಗೊಂಡಿದ್ದಾರೆ. ಅದು ಸದ್ಯದಲ್ಲೇ ಇಲ್ಲಿ ಆಗಂತದ್ದಿದೆ. ಈ ಜಾಗದಲ್ಲಿ ಅಗೇನ್ ಜಾಗನ ನಾವು ಅದನ್ನೇ ಹುಡುಕ್ತಾ ಇದೀವಿ, ಎಲ್ಲಿ ಮಾಡ್ಬೋದು ಏನು ಅಂತ. ಕೊನೆಗೆ ಯಾವ್ದು ಸೂಟ್ ಆಗದೆ ಇದ್ರೆ ಇಲ್ಲೇ ಮೇಲ್ಗಡೆ ಮಾಡ್ಕೊಳ್ಳೋ ಅನ್ನೋ ತರದಲ್ಲಿ ಆ ಪ್ಲಾನ್ ಅದನ್ನ ಇಂಜಿನಿಯರ್ ಸರ್ ಹತ್ರ ಕೇಳ್ಕೊಂಡಿದ್ದೀನಿ, ಆ ರೀತಿ ಆಗ್ಬೋದಾ ಏನು ಅಂತ. ಆ, ಈ ರೀತಿ ಒಂದು ಇನೋವೇಷನ್ ಆಗಿ ತಗೊಂಡು ಹೋಗೋ ಅಂಥದ್ದು ಓವರ್ ಆಲ್ ಆಗಿ ನಾವು ಆ ಜಾಗದಲ್ಲೇ ಇತ್ತು ಅಂದಾಗ ನಾವು ಮ್ಯಾಕ್ಸಿಮಮ್ ಸರ್ವಿಸ್ ಕೊಡೋ ಅಂಥದ್ದು ಸಾಧ್ಯ ಇರುತ್ತೆ. ನಾವು ಎಲ್ಲಿಂದನೋ ಬಂತು ಅಂತಂದಾಗ ನಾವು ಬಸ್ ಟೈಮಿಂಗ್ ನೋಡ್ತಾ ಇರ್ತೀವಿ, ಇನ್ನೊಂದು ನೋಡ್ತಾ ಇರ್ತೀವಿ, ಇನ್ನೇನೋ ಅಲ್ಲಿ ಬಿಟ್ಬಿಟ್ಟು ಬಂದಿರ್ತೀವಿ, ಮಕ್ಕಳು ಇನ್ನೊಬ್ರು ಅವ್ರ ಮೇಲೆ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೋಗ್ಬೇಕು ಅನ್ನೋ ಮೂಡಲ್ಲಿ ಏರುಪೇರು ಆಗ್ತಾ ಇರುತ್ತೆ. ಸೊ ಅದನ್ನು ಅದನ್ನು ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ತಡಿಬೇಕು ಅನ್ನೋ ನಿಟ್ಟಲ್ಲಿ ಈ ಪ್ರಯತ್ನಗಳು ನಡೀತಾ ಇದೆ. ಸೊ ಅದರ್ವೈಸ್ ಏನು ಈ ಆಸ್ಪತ್ರೆಯಲ್ಲಿ ಮ್ಯಾಕ್ಸಿಮಮ್ ಈಗ ನಿನ್ನೆನೂ ಆ ವಿಚಾರವಾಗಿ ರಿವ್ಯೂ ಮಾಡಿದ ಸರ್ವಿಸಸ್ ಪಾರ್ಟ್ ಅಂತ ಬಂದಾಗ ಏನು ಸಿಗಬೇಕು ಆ ಸೌಲ ಸೌಲಭ್ಯಗಳು ಅದು ಸಿಗ್ತಾ ಇದೆ. ಸರ್ಜರೀಸ್ಗಳು ದೊಡ್ಡ ಮಟ್ಟದಲ್ಲೇನೆ ಈಗ ಕೆ- ಮೈಸೂರು ಕೇರ್ ಹಾಸ್ಪಿಟ್ಲು ಅಂತ ಕಡೆ ನಡೆಯುವಂತ ಸರ್ಜರೀಸ್ಗಳು ಇಲ್ಲೇ ನಡೀತಾ ಇದೆ. ಬಟ್ ಅದು ಗೊತ್ತಾಗ್ತಾ ಇಲ್ಲ ಎಲ್ರಿಗೂ, ಏನೇನ್ ಆಗ್ತಾ ಇದೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿರುವಂತ ಪ್ರಾಬ್ಲಮ್ಸ್ಗಳು ಮಾತ್ರ ಅವು ಹೈಲೈಟ್ ಆಗ್ತಾ ಇರೋಂಥದ್ದು. ಆ ನಿಟ್ಟಲ್ಲಿ ಪ್ರಾಬ್ಲಮ್ಸ್ಗಳನ್ನ ಸರಿ ಮಾಡ್ಕೊಂಡು ಈಗೇನು ನಾವು ಸರ್ವಿಸ್ ಕೊಡ್ತಾ ಇದೀವಿ ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗೋ ನಿಟ್ಟಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಮತ್ತೆ ಇದಕ್ಕೆ ನಮ್ಗೆ ಯಾವಾಗ್ಲೂ ಬೆನ್ನೆಲುಬಾಗಿ ಸರ್ ಮತ್ತೆ ತಾವೆಲ್ಲರೂ ಜೊತೆಲಿ ಇರ್ತೀರಿ ಅನ್ನೋ ನಂಬಿಕೆನೂ ನಮ್ಗಿದೆ. ಆ- ಆ- ಆ ಪ್ರಕಾರನೇ ಇವತ್ತಿಗೂ ಇದೆ, ಮುಂದಕ್ಕೂ ಇರುತ್ತೆ ಇರುತ್ತೆ ಅನ್ನೋ ನಂಬಿಕೆ ಇದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಮತ್ತೆ ಆಗಮಿಸಿರುವಂತ ತಮ್ಮೆಲ್ರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಧನ್ಯವಾದಗಳನ್ನ ಹೇಳ್ತಾ, ಸೊ ಈ ಏನು ಇದು ಓವರ್ ಹೆಡ್ ಟ್ಯಾಂಕ್ ಕನ್ಸ್ಟ್ರಕ್ಷನ್ ಆಗ್ತಾ ಐತೆ, ಬೇರೆ ರಿನೋವೇಷನ್, ಈಗ ಅಲ್ಲಿ O P D block open ಆದಂತದ್ದು, ಅದ್ರದ್ದು ಒಂದು ವಿಚಾರ ಹೇಳ್ಬೇಕು ಅಂತ ಅಂದ್ರೆ, ಇವತ್ತಿಗೆ ಈ ಹಾಸ್ಪಿಟಲ್ ಕಾನ್ಸೆಪ್ಟ್ ಡಿಜಿಟಲೈಸೇಷನ್ ಅಂತ ಏನಾಗ್ತಾ ಇದೆ, ಸ್ಕ್ಯಾನ್ ಅಂಡ್ ಶೇರ್. ನಾವು ಬಂದು ಒ ಪಿ ಡಿ ಕಾಯಂತದೇನಿಲ್ಲ, ನಮಗೂ ಟೋಕನ್ ವ್ಯವಸ್ಥೆ, ಅದನ್ನ ಸ್ಕ್ಯಾನ್ ಮಾಡಿದ್ರೇನೆ, ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೇನೆ ಸಿಗೋಂಥದ್ದಿದೆ. ಅದಕ್ಕೆ ಆಬಾ ಈ ಡಿಜಿಟಲ್ ಅಂದ್ರೆ ಆಯುಷ್ಮಾನ್ ಭಾರತ್ ಡಿಜಿಟಲ್ ಅಕೌಂಟ್ ಅನ್ನೋದನ್ನ ಒಂದನ್ನು ಇಟ್ಕೊಂಡಿರೋಂಥದ್ದು. ಆ ನಂಬರ್ ಇತ್ತು ಅಂದ್ರೆ ನಾವು ದೇಶದಲ್ಲಿ ಎಲ್ಲಿ ಹೋಗಿ ಆ ನಂಬರ್ ಕೊಟ್ರು ನಮ್ದು ಹಿಸ್ಟ್ರಿ ಕಂಪ್ಲೀಟ್, ನಮ್ಗೆ ಏನ್ ಕಾಯಿಲೆ ಇತ್ತು ಏನು ಅದು ಏನೇನ್ ಫೀಡ್ ಆಗಿರುತ್ತೆ ಅದಷ್ಟು ಸಿಗೋ ಅಂಥದ್ದು. ಆ ನಿಟ್ಟಲ್ಲಿ ಒಂದು ಒ ಪಿ ಡಿ ಕೌಂಟರ್ನ ಓಪನ್ ಮಾಡಿರೋಂಥದ್ದು. ಹಿಂದೆ ಅಲ್ಲಿ ಬಿಸಿಲಲ್ಲಿ ನಿಲ್ಲ ಅಂತದ್ದಾಗ್ತಿತ್ತು, ಈಗ ಅದನ್ನು ಚಾಲ್ತಿಗೆ ಬರುತ್ತೆ. ಅದು ಒಂದು ಒಂದು ಗುಡ್ ನ್ಯೂಸ್ ಹೇಳಕ್ ಇಷ್ಟಪಡ್ತೀನಿ. ಈ ಆಸ್ಪತ್ರೆ ಚಾಮರಾಜನಗರದಲ್ಲಿರುವಂತ ಕೊಳ್ಳೇಗಾಲ ಆಸ್ಪತ್ರೆ ರಾಜ್ಯದಲ್ಲಿ ಈ ಹಾಸ್ಪಿಟಲ್ ಅಲ್ಲಿ ಏಳನೇ ಸ್ಥಾನದಲ್ಲಿದೆ ಮತ್ತು ದೇಶದಲ್ಲಿ ಇದು ಅರವತ್ತೇಳನೇ ಸ್ಥಾನದಲ್ಲಿದೆ. ಹಾಗಾಗಿ ಅದು ಒಂದು ನಾವು ಖುಷಿಯಿಂದ ಹೇಳ್ಕೊಳ್ಳೋಂಥದ್ದು. ಮೊದಲನೇ ಸ್ಥಾನನೂ ನಮ್ಮ ಜಿಲ್ಲೆಯಲ್ಲೇ ಇರುವಂತದ್ದು, ಅದು ಗುಂಡ್ಲುಪೇಟೆ ಇದೆ. ಬಟ್ ಇಲ್ಲಿ ಈ ಇದು ನಮಗೆ ಮೊದಲನೇ ಸ್ಥಾನಕ್ಕೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿ ಫೆಸಿಲಿಟಿ, ಅಲ್ಲಿ ಇದ್ದಂತ ಕನ್ಸ್ಟ್ರೆಂಟ್ಸ್ ಕಡಿಮೆ ಇತ್ತು, ಸಿಸ್ಟಮ್ಸ್ ಅದೆಲ್ಲ. ಈಗ ಇಲ್ಲಿ ಐದು ಸಿಸ್ಟಮ್ಸ್ ಬರುವಂತ ಬ್ಲಾಕ್ ಅನ್ನ ಸರ್ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಆ ನಿಟ್ಟಲ್ಲೂ ಡಿಜಿಟಲೈಸೇಷನ್, ನಾವು ಯಾರು ಹಿಂದುಳಿದಿಲ್ಲ, ನಾವೆಲ್ಲದರಲ್ಲೂ ಮುಂದೆ ಇದ್ದೀವಿ ಅನ್ನೋ ತರದಲ್ಲಿ ಹೋಗುವಂಥದ್ದು. ಸೊ ಇಲಾಖೆ ಇವತ್ತು ಚಾಮರಾಜನಗರನ ಯಾರು ಕೆಳ ಬಾಟಮ್ ಅಲ್ಲಿ ನೋಡಲ್ಲ, ಮೇಲ್ಗಡೆನೆ ನೋಡೋ ಅಂಥದ್ದು. ಸಣ್ಣ ಸಣ್ಣ ವಿಚಾರಗಳು, ಅವು ಏನು ಇಶ್ಯೂಸ್ಗಳು, ಪ್ರಾಬ್ಲಮ್ಸ್ಗಳಿದೆ, ಅದನ್ನ ನಾವು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಅದನ್ನ ಸಾಲ್ವ್ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಸೇವೆ ಒದಗಿಸೋಕೆ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಸರ್ ಸಹಕಾರ ಇರುತ್ತೆ ಅನ್ನೋ ನಂಬಿಕೆ ನಮ್ಗಿದೆ. ತಮ್ಮೆಲ್ಲರೂ ಸಹಕಾರ ಇರಲಿ ಅನ್ನೋ ಆ, ನಂಬಿಕೆಯಲ್ಲಿ ಇವತ್ತು ಮಾತಾಡಕ್ಕೆ ಅವಕಾಶ ಕೊಟ್ಟ ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದ, thank you.